ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಜೈ ವಿನಾಯಕ ಭಕ್ತಿ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ಟೈಫಾಯಿಡ್ ಜ್ವರಕ್ಕೆ ಮನೆಮದ್ದನ್ನು ತಿಳ್ಕೊಳ್ಳೋಣ. ಫಸ್ಟು ಡಾಕ್ಟರ್ ಹತ್ರ ಹೋಗಿ ಟ್ರೀಟ್ಮೆಂಟ್ ತಗೋಬೇಕು. ಅದರ ಜೊತೆಗೆ ಈ ಮನೆಮದ್ದುಗಳನ್ನು ಬಳಸಿದ್ರೆ ಟೈಫಾಯಿಡ್ ಜ್ವರ ಬೇಗ ಕಡಿಮೆ ಆಗುತ್ತೆ. ಮೊದಲನೇ ಮನೆಮದ್ದು, ಒಂದು ಬಟ್ಟಲಿನಲ್ಲಿ ಎರಡು ಲೀಟರ್ ನೀರು ತೆಗೆದುಕೊಂಡು ಅದಕ್ಕೆ ಐದು ಲವಂಗ ಹಾಕಿ ಚೆನ್ನಾಗಿ ಕುದಿಸಬೇಕು. ಲವಂಗದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿದ್ದು, ಈ ಕುದಿಸಿದ ನೀರನ್ನು ದಿನಕ್ಕೆ ಎರಡು ಬಾರಿ ಕುಡಿಯುವುದರಿಂದ ಟೈಫಾಯಿಡ್ ಜ್ವರ ಕ್ರಮೇಣ ಕಡಿಮೆ ಆಗುತ್ತದೆ. ಎರಡನೇ ಮನೆಮದ್ದು ಏನಪ್ಪ ಅಂದರೆ, ಎರಡು ಟೇಬಲ್ ಸ್ಪೂನ್ ತುಳಸಿ ರಸ ತಗೊಂಡು ಅದಕ್ಕೆ ಒನ್ ಪಿಂಚ್ ಪೆಪ್ಪರ್ ಪೌಡರ್ ಅಂದರೆ ಕಾಳು ಮೆಣಸಿನ ಪುಡಿಯನ್ನು ಒಂದು ಚಿಟಿಕೆಯಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಹತ್ತು ದಿನಗಳ ಕಾಲ ಸೇವಿಸಿದರೆ ಟೈಫಾಯಿಡ್ ಜ್ವರ ಕಡಿಮೆ ಆಗುತ್ತದೆ. ಹಾಗೆ ಮೂರನೇ ಮನೆಮದ್ದು ಏನಪ್ಪ ಅಂದರೆ, ಇನ್ನೂರ ಐವತ್ತು ಎಮ್ ಎಲ್ ಅಂದರೆ ಕಾಲು ಲೀಟ್ರು ಮಜ್ಜಿಗೆಗೆ ಎರಡು ಟೇಬಲ್ ಸ್ಪೂನ್ ಕೊತ್ತಂಬರಿ ಸೊಪ್ಪಿನ ರಸವನ್ನು ಹಾಕಿ ಚೆನ್ನಾಗಿ ಕಲಕಿ ಇದನ್ನು ಹತ್ತು ದಿನಗಳ ಕಾಲ ಊಟ ಆದ ಮೇಲೆ ತೆಗೆದುಕೊಂಡ್ರೆ ಟೈಫಾಯಿಡ್ ಜ್ವರ ಕಂಟ್ರೋಲ್ಗೆ ಬರುತ್ತದೆ. ಈ ಎಲ್ಲ ಮನೆಮದ್ದುಗಳನ್ನು ಡಾಕ್ಟರಿನ ಟ್ರೀಟ್ಮೆಂಟ್ ಜೊತೆ ಜೊತೆಗೆ ತೆಗೆದುಕೊಳ್ಳುವುದರಿಂದ ಟೈಫಾಯಿಡ್ ಜ್ವರ ವಾಸಿಯಾಗುವುದರಲ್ಲಿ ಮೂರನೇ ಮಾತೇ ಇಲ್ಲ.
ಈ ಮನೆ ಮದ್ದುಗಳು ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ.